ತಾಲೂಕು GUDIPALLI ಪಂಚಾಯತಿಗೆ ಸೇರುವಂಥ ವಲಸಪಲ್ಲಿ ಗ್ರಾಮದಲ್ಲಿ ಕುಂಟಗಂಗಮ್ಮ, ಮಾರಮ್ಮ ಕುಂಟಗಂಗಮ್ಮ, ಬಾಯಿಕೊಂಡಗಂಗಮ್ಮ ದೇವಸ್ಥಾನಕ್ಕೆ ಎಲ್ಲ ನಮ್ಮ ರೈತ ಬಾಂಧವರು ಬಂದು ದೇವಸ್ಥಾನನ ಹೊಸದಾಗಿ ಕಟ್ಟಬೇಕು ಅಂತ ಕೇಳಿದಾಗ, ನಮಗೆ ರೈತರ ಒಂದು ಆರೋಗ್ಯ, ರೈತರ ಒಂದು ಆಶೀರ್ವಾದ ಬೇಕು ಅಂತೇಳಿ ಆ ದೇವಸ್ಥಾನ ಕಟ್ಟೋಕ್ಕೆ ನನ್ನಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಊರಿನ ನಾಯಕರು, ಹಿರಿಯರು, ಎಲ್ಲ ಮುಖಂಡರು ಬಂದು ನನ್ನನ್ನು ಭೇಟಿಯಾದಾಗ ನಾನು ಎಲ್ಲ ನಮ್ಮ GUDIPALLI ಪಂಚಾಯತಿ ಎಲ್ಲ ಹಳ್ಳಿಗಳಲ್ಲೂ ಸಹ ದೇವಸ್ಥಾನಕ್ಕೆಂದರೆ ನಾನು ನನ್ನ ಕೈಲಾದ ಆರ್ಥಿಕ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ. ಎಲ್ಲ ನಮ್ಮ ಪಂಚಾಯತಿನ ಎಲ್ಲ ಹಳ್ಳಿಗಳನ್ನು ಮಾಡ್ತಾನೆ ಬರ್ತಾಯಿದ್ದೀನಿ. ಇವತ್ತೇನೆಂದರೆ ನಮ್ಮ ರೈತರು ಆ ಊರಂದರೆ ಒಂದು ದೇವಸ್ಥಾನ ಇರಬೇಕು. ದೇವಸ್ಥಾನ ಇದ್ದರೆ ನಮ್ಮ ಎಲ್ಲರೂ ಚೆನ್ನಾಗಿ ಆರೋಗ್ಯ ಇರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳಿ ದೇವಸ್ಥಾನ ಕಟ್ಟಬೇಕು. ಅದಕ್ಕೋಸ್ಕರ ದೇವಸ್ಥಾನ ಕಟ್ಟೋಕ್ಕೆ ನಿಮ್ಮೆಲ್ಲರೂ ಬಂದು ಒಂದು ದೇವಸ್ಥಾನವನ್ನು ಕಟ್ಟಿ ದೇವರು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಆಶೀರ್ವಾದ ಇರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅಂತೇಳಿ ಎಲ್ಲ ಒಮ್ಮತ್ತಿಂದ ಊರಿನ ಗ್ರಾಮಸ್ಥರು ಇವತ್ತು ದೇವಸ್ಥಾನ ಕಟ್ತಾರೆ ಅಂದರೆ ಬಹಳ ಖುಷಿಯಾಗುತ್ತೆ. ಅಲ್ಲಿ ನೋಡಿದ್ದೀನಿ, ಖುಷಿಯಾಗುತ್ತೆ. ಇವರೆಲ್ಲರ ಒಂದು ಒಗ್ಗಟ್ಟಿನಿಂದ ಇವತ್ತು ದೇವಸ್ಥಾನ ಕಟ್ತಾ ಇದ್ದಾರೆ. ಎಲ್ಲರೂ ಒಂದೇ ಅಂತೇಳಿ ಇವತ್ತು ದೇವಸ್ಥಾನ ಕಟ್ತಾ ಇದ್ದಾರೆ. ಇವ್ರಿಗೂ ಮತ್ತು ಎಲ್ಲ ಇವ್ರ ಕುಟುಂಬರಿಗೂ ಎಲ್ರಿಗೂ ಆ ದೇವರ ಆಶೀರ್ವಾದ ಇರಲಿ ಅಂತೇಳಿ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ.